ಆದ್ರೆ ಹಡ್ದಿರ್ತಕ್ಕಂಥ ತಂದೆ ತಾಯಿನ ನಿನ್ನ ಹತ್ರ ಇದ್ದಿದ್ದಿಲ್ಲ ಅಂತಂದ್ರ ನಿನಕ್ಕಿಂತ ಬಡವರು ಯಾರದಾರೋ ಈ ಪ್ರಪಂಚದೊಳಗ? ನಮ್ ಜನ ಪಾಪವನ್ನ ಕಳ್ಕೋಬೇಕು, ಪುಣ್ಯವನ್ನ ಸಂಪಾದನೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಕಾಶಿಗೆ ಹೋಗ್ತಾರ, ರಾಮೇಶ್ವರಕ್ಕೆ ಹೋಗ್ತಾರ, ಈಗೇನಲ್ಲಿ ತ್ರಿವೇಣಿ ಸಂಗಮ ಅಂತ ನಡೆದದಲ್ಲ ಅಲ್ಲಿ ಹೋಗ್ತಾರ. ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಪವಿತ್ರ ಜಲದೊಳಗ ಮುಳುಗಿ ಮುಳುಗಿ ನಮ್ಮ ಜನ ಬರ್ತಾರ. ಯಾಕ? ಪವಿತ್ರ ಕ್ಷೇತ್ರ ಅವೆಲ್ಲವೂ ಕೂಡ. ಆದ್ರೆ ಒಂದು ಮಾತು ಮಾತ್ರ ಇಲ್ಲಿ ಇರ್ತಕ್ಕಂಥ ನನ್ನ ಅಕ್ಕ ತಂಗಿಯರು, ವಿಶೇಷವಾಗಿ ನನ್ನ ಅಣ್ಣ ತಮ್ಮಂದಿರು, ಯುವಕರು, ಈ ಮಾತು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಪ್ಪ, ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ನಮ್ ಜನ ಪಾಪ ಕಳ್ಕೋಬೇಕು, ಪುಣ್ಯ ಸಂಪಾದನೆಯನ್ನು ಮಾಡ್ಕೋಬೇಕು ಅಂತ ಅನೇಕ ತೀರ್ಥ ಕ್ಷೇತ್ರಗಳಿಗೆ ಹೋಗಿ ನೀವು ದರ್ಶನವನ್ನ ತೆಗೆದುಕೊಂಡು ಬರ್ತೀರಿ. ಅಲ್ಲಿ ಇರ್ತಕ್ಕಂಥ ಪವಿತ್ರ ಜಲದಲ್ಲಿ ಮುಳುಗಿ ಮುಳುಗಿ ಎದ್ದು ಬರ್ತೀರಿ. ಆದ್ರೆ ಒಂದು ಮಾತು ಮಾತ್ರ ಬಹಳ ಸತ್ಯ, ನಮ್ಮನ್ನ ಹಡೆದಿರ್ತಕ್ಕಂಥ ತಾಯಿಯ ಮಡಿಲು ಎಂಬತಕ್ಕಂಥದ್ದು ಏನದ, ಅದಕ್ಕಿಂತ ಪುಣ್ಯ ಕ್ಷೇತ್ರ ಈ ಪ್ರಪಂಚದೊಳಗೆ ಯಾವುದು ಕೂಡ ಇಲ್ಲ, ಯಾವುದು ಕೂಡ ಇಲ್ಲ. ಯಾಕ? ಆ ತಾಯಿಯ ಮಡಿಲು ತಂದೆಯ ಹೆಗಲು, ತಾಯಿಯ ಮಡಿಲು ತಂದೆಯ ಹೆಗಲು ಈ ಪ್ರಪಂಚದೊಳಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಗಳಿವೆಲ್ಲವೂ ಕೂಡ. ತಾಯಿಯ ಮಡಿಲು ಎಷ್ಟು ಶ್ರೇಷ್ಠ ಅಂತಂದ್ರ, ಈ ಜಗತ್ತನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು, ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮ, ಸ್ಥಿತಿಕರ್ತನಾಗಿರ್ತಕ್ಕಂಥ ವಿಷ್ಣು, ಲಯಕರ್ತನಾಗಿರ್ತಕ್ಕಂಥ ರುದ್ರ, ಇವರು ಮೂವರು ತಾಯಿಯ ಮಡಿಲಲ್ಲೇ ಆಡಿದಾರು ತಮ್ಮ. ತಾಯಿಯ ಮಡಿಲಿಗಿಂತ ಶ್ರೇಷ್ಠ ಯಾವುದದ ಈ ಪ್ರಪಂಚದೊಳಗ? ಹೀಗಾಗಿ ತಾಯಿ ಅನ್ನುವ ವಸ್ತು ಬಹಳ ದೊಡ್ಡದು, ಬಹಳ ದೊಡ್ಡದು. ಇವತ್ತು ಇಸ್ಲಾಂ ಧರ್ಮದ ಒಂದು ಪವಿತ್ರ ಗ್ರಂಥ ಕುರಾನ್ ಹೆಸರು ಕೇಳಿರಲ್ಲ, ಆ ಕುರಾನದೊಳಗ ಒಂದು ಮಾತು ಬರ್ತದ, ಸ್ವರ್ಗ ಎಲ್ಲಿ ಅದ ಅಂತಂದ್ರ ನಿನ್ನ ತಾಯಿಯ ಪಾದದ ಕೆಳಗಡೆ ಸ್ವರ್ಗ ಅದ ಅಂತ ತಿಳ್ಕೊಂಡು ಕುರಾನ್ ಹೇಳ್ತದ. ಇದ್ರ ಅರ್ಥ ಏನು? ತಾಯಿ ಸೇವಾ ಮಾಡ್ರಪ್ಪ, ತಂದೆ ಸೇವಾ ಮಾಡ್ರಪ್ಪ. ತಂದೆ ತಾಯಿಯ ಸೇವೆಗಿಂತಲೂ ಹೆಚ್ಚಿನ ಸೇವೆ ಯಾವುದೂ ಕೂಡ ಇಲ್ಲ. ನಮ್ ಜನ ಗುಡಿಗೆ ಬರ್ತಾರ, ಮಠಕ್ಕೆ ಬರ್ತಾರ, ಅಡ್ಡ ಉದ್ದ ಬೀಳ್ತಾರ, ಸಾಷ್ಟಾಂಗ ನಮಸ್ಕಾರ ಹಾಕುವಂತ ಬರ್ತಾರ, ದೀರ್ಘದಂಡ ನಮಸ್ಕಾರ ಹಾಕುವಂತ. ಅಲ್ಲಿ ದೇವರಿಗೆ ಬೇಡ್ಕೊಳ್ತಾರ, ದೇವರೇ ನನಗೆ ಅದು ಕೊಡು, ಇದು.